ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ತುಂಬ ದಿನ ಆದಮೇಲೆ ವೀಡಿಯೋ ಹಾಕ್ತಾಯಿದ್ದೀನಿ. ನಾನು ವೀಡಿಯೋ ಹಾಕಿ ಹೆಚ್ಚು ಕಮ್ಮಿ 64 ಡೇಸ್ ಹತ್ರ ಹತ್ರ ಆಯಿತು. ಇವತ್ತು ವಾರದ ಮಧ್ಯದಲ್ಲಿ ಊರಿಗೆ ಬಂದಿದ್ವಿ. ಅದಕ್ಕೂ ಒಂದು ಕಾರಣ ಇದೆ, ನಾನು ಯಾಕೆ ಇಷ್ಟು ದಿನ ವೀಡಿಯೋ ಹಾಕಲಿಲ್ಲ ಅನ್ನೋದಕ್ಕೂ ಕೆಲವ್ರಿಗೆ, ತುಂಬ ಜನ ನಾನು ವೀಡಿಯೋ ನೋಡೋರಿಗೆ ಗೊತ್ತಿದೆ. ಯಾಕಂದರೆ ಕೆಲವರು ಎಷ್ಟು ದಿನ ಮೆಸೇಜ್ ಮಾಡದೇ ಇದ್ದರು, ಕಾಲ್ ಮಾಡದೇ ಇದ್ದರು, ನಾನು ಇದ್ದಕ್ಕಿದ್ದಂಗೆ ವೀಡಿಯೋ ಸ್ಟಾಪ್ ಮಾಡಿದ ತಕ್ಷಣ ಕೆಲವ್ರು ಕೇಳಿದ್ರು, ಮೆಸೇಜ್ ಮಾಡಿದರು, ಕಾಲ್ ಮಾಡಿ ಕೇಳಿದರು. ಹಾಗೆ ಇಲ್ಲಿ ತನಕನೂ ಟಚ್ಚಲ್ಲೇ ಏನಾಯಿತು, ಹೇಗಾಯಿತು, ಹೇಗೆ ಮಾಡ್ಕೊಂಡಿದ್ದೀರಿ ಅಂತ ವಿಚಾರಿಸಿದವರು ಇದ್ದಾರೆ. ಇದು ಫುಲ್ಲು ಡೀಟೇಲಿಂಗ್ ವಿಡಿಯೋ ಈ ವಿಡಿಯೋದಲ್ಲೇ ಹೇಳ್ತೀನಿ. ಏನಾಯಿತು, ಗೃಹಪ್ರವೇಶ ಕ್ಯಾನ್ಸಲ್ ಆಯಿತು. ಗೃಹಪ್ರವೇಶಕ್ಕೆ ಇನ್ನು ಜಸ್ಟ್ ಒಂದು 9 ಡೇಸ್ ಇತ್ತು. ಜಸ್ಟ್ ಬೆರಳೆಣಿಕೆ ದಿನಗಳು ಅಂತೀವಲ್ಲ ಆ ಥರ ಎಲ್ಲ ಪ್ರಿಪ್ರೇಷನ್ ಆಗಿತ್ತು. ಒಂದು ಪೂಜೆಯವ್ರಿಗಾಗಲಿ ಅಥವಾ ಫೋಟೋಗ್ರಾಫರು, ಅಡುಗೆಯವ್ರಿಗೆ, ಶಾಮಿನವ್ರಿಗೆ ಎಲ್ಲರಿಗೂ ಹೇಳಿ ಅಡ್ವಾನ್ಸ್ ಎಲ್ಲ ಕೊಟ್ಟು ರೆಡಿ ಆಗೋಗಿತ್ತು. ಎಲ್ಲ ಚೆನ್ನಾಗಿ ಹೋಗ್ತಿತ್ತು. ಇನ್ನೂ ಮದುವೆ ವೀಡಿಯೋಸ್ ಹಾಕ್ತಾಯಿದ್ನಲ್ಲ, ನಾವಿನ್ನೂ ಮದುವೆ ಗುಂಗಲ್ಲೇ ಇದ್ವಿ. ಎಲ್ಲ ಒಳ್ಳೇದು ನಡಿಬೇಕಾದ್ರೆ ಏನಾದರೂ ನಡೆಯುತ್ತೆ ಅಂತಾರಲ್ಲ, ಆ ಥರ ನಮ್ಮ ಲೈಫಲ್ಲಿ ಆಗೋಯ್ತು. ನಾನಂತೂ ಈ ಗೃಹಪ್ರವೇಶಕ್ಕೆ ಯಾರ್ಯಾರಂಗೆ ಕರಿಬೇಕು, ಏನು ಅಡುಗೆ ಮಾಡಬೇಕು ಎಲ್ಲ ಬರೆದಿಟ್ಟಿದ್ವಿ ಕುತ್ಕೊಂಡು. ಯಾರನ್ನು ಮಿಸ್ ಮಾಡಬಾರ್ದು, ಎಲ್ಲರನ್ನೂ ಕರಿಬೇಕು, ಚೆನ್ನಾಗಿ ಮಾಡಬೇಕು ಅಂತೆಲ್ಲ ಆಸೆ ಇತ್ತು. ನಾನೊಂದು ಸ್ವಲ್ಪ ಅತಿಯಾಗಿ ಆಸೆ ಪಟ್ಟಿದ್ದಕ್ಕೆ ಹೀಗೆಲ್ಲ ನಡೆದೋಯ್ತಾ ಅನ್ನಿಸ್ಬಿಡ್ತು. ಒಂದು BP ಇಲ್ಲ, ಒಂದು ಶುಗರ್ ಇಲ್ಲ, ಎಲ್ಲ ನಾರ್ಮಲಾಗಿ ಓಡಾಡ್ಕೊಂಡು ಚೆನ್ನಾಗಿದ್ದರು. ಅವರ ದುರದೃಷ್ಟನ ಏನೋ, ಎಲ್ಲ ಕುತ್ಕೊಂಡು ತಿನ್ನೋ ಟೈಮಲ್ಲಿ ಇಲ್ಲ ಆ ಥರ ಆಗೋಯ್ತು. ಮುಂಚೆಯಿಂದ ಕಷ್ಟ ಪಟ್ಕೊಂಬಂದು ಇವಾಗ ಆರಾಮಾಗಿ ಮನೇಲಿ ಕುತ್ಕೊ ತಿನ್ನೋ ಟೈಮಲ್ಲಿ ಅವರೇ ಇಲ್ಲ. ಇಷ್ಟು ಬೇಗ ಗೋಡೆ ಮೇಲೆ ಫೋಟೋ ಹಾಕ್ತಾರೆ ಅಂತ ಕನಸಲ್ಲೂ ಯಾರೂ ನೆನೆಸ್ಕೊಂಡಿರ್ಲಿಲ್ವನೋ. ಇವತ್ತು ನಮ್ಮ ಮಾವಂದು ತಿಂಗಳು ಕಾರ್ಯ ಇದೆ. ಇದೆಲ್ಲ ಆಗಿ 1.5 ಮಂತ್ ಆಯಿತು ಇಷ್ಟೆಲ್ಲ ಇನ್ಸಿಡೆಂಟ್ ನಡೆಯೋತ್ತಿಗೆ. ಇಲ್ಲಿ ಹಾಸನಲ್ಲಿ ಸಖತ್ತು ಮಳೆ, ಅದಕ್ಕೆ ಜಾಸ್ತಿ ಯಾರೂ ಹೋಗ್ತಾ ಇಲ್ಲ. ಅಲ್ಲಿ ಮಣ್ಣು ಮಾಡಿದ್ರಲ್ಲ, ಅಲ್ಲಿ ಪೂಜೆ ಮಾಡಿಸ್ಕೊಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ, ಮಾಡ್ಕೊಬರೋಣ ಅಂತ ಹೇಳಿ. ನಮ್ಮ ಮಾವನ ತಂಗಿಯರಿಬ್ಬರು, ನಾನು, ನಮ್ಮ ಮನೆಯವರು ಅಷ್ಟೇ. ನಮ್ಮ ಮೈದುನ ಬಂದಿದ್ದ, ಮಕ್ಕಳು, ನಾವಿಷ್ಟೇ ಜನ. ತೋಟದ ಮಧ್ಯೆ ಅಲ್ವಾ, ಕಾಲಿಡೋಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟು ಕಾಲಿಟ್ಟರೆ ಹಾಗೆ ಒಳಗೋಗ್ತಾಯಿತ್ತು. ಅದಕ್ಕೆ ಯಾರು ಬೇಡ ಅಂತೇಳ್ಬಿಟ್ಟು ನಾವೇ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ವಿ. ನಂದು ನಮ್ಮ ಮಾವಂದು ಬಾಂಡಿಂಗ್ ಹೇಗೆ ಅಂದರೆ, ನಾನು ಮಾವ ಅಂತ ಯಾವತ್ತೂ ಕರೆದಿಲ್ಲ, ಅಪ್ಪ ಅಮ್ಮ ಅಂತಲೇ ಕರೆಯೋದು. ನಮ್ಮನೆ ನಮ್ಮ ಅಪ್ಪಂಕಿನ ಜಾಸ್ತಿ ಜಾಸ್ತಿ ಮಗಳು ಮಗಳು ಅನ್ನೋ ಥರ ಪ್ರೀತಿ ಮಾಡ್ತಿದ್ರು.
ಸೇಮ್ ಮಗಳು ರೀತಿಯೇ. ಇವ್ರಿಗೊಬ್ಬನೇ ಮಗ ಅಲ್ವಾ, ಹೆಣ್ಮಕ್ಳು ಯಾರೂ ಇಲ್ವಲ್ಲ ಜಾಸ್ತಿ. ನಾನೇ ಸೊಸೆ, ನಾನೇ ಮಗಳು. ಒಂಥರ ನಮ್ಮಿಬ್ಬರು ಬಾಂಡಿಂಗ್ ಒಂಥರ ಚೆನ್ನಾಗಿತ್ತು. ನಾವು ನನ್ನ ಮದುವೆ ಆಗಿ 13 ವರ್ಷ ಆಯಿತು. 13 ವರ್ಷದಲ್ಲಿ ನಮ್ಮ ಅತ್ತೆ ಜೊತೆ ಆಗಲಿ ನಮ್ಮ ಮಾವನ ಜೊತೆ ಆಗಲಿ ಜೋರು ಜೋರಾಗಿ ಕಿತ್ತಾಡ್ಕೊಂಡು ಜಗಳ ಮಾಡೋದಾಗಲಿ ಆ ಥರ ಇನ್ಸಿಡೆಂಟ್ ಯಾವತ್ತೂ ನಡೆದಿಲ್ಲ. ಎಲ್ಲರ ಮನೇಲೂ ಜಗಳ ಇದ್ದಿರುತ್ತೆ. ನಮ್ಮದೊಂಥರ ಒಂದು ಸಲ ಮನಸ್ಕೊಂಡು 5 ನಿಮಿಷಕ್ಕೆ ಸರಿ ಆಗೋ ಅಂಥ ಅಷ್ಟೇ. ಒಬ್ರಿಗೊಬ್ರು ಎದುರುತ್ರ ಕೊಟ್ಕೊಂಡು ಮಾತಾಡಿದ್ದೀವಿ, ಜೋರು ಜೋರಾಗಿ ಕಿತ್ತಾಡಿದ್ದೀವಿ ಅಂತ ಯಾವ ಇನ್ಸಿಡೆಂಟು ನಡೆದೇ ಇಲ್ಲ. ನಾವು ಊರಿಗೆ ಹೋದಾಗಲೂ ಅಷ್ಟೇ. ನಾವು ಇವಾಗ ಹಬ್ಬದ ಟೈಮಲ್ಲಿ ಏನಾದರೂ ಹೋದರೆ ಏನಾದರೂ ಐಟಮ್ ತರಬೇಕು, ಎಲ್ಲಿಗಾದ್ರೂ ಹೋಗಬೇಕು ಅಂದರೆ ಸರಿ ನಡಿ ಹೋಗೋಣ ಇಬ್ಬರೂ ಅಂತ ಹೇಳ್ಬಿಟ್ಟು, ಈ ನಮ್ಮನೆಯವ್ರು ಏನು ಅಂದರೆ ನೀನು ಯಾಕೆ ಬರ್ತೀಯಾ, ಬೇಡ ಇರು ನಾವು ತಗೊಬರ್ತೀವಿ ಅಂತಾರೆ. ಹಂಗಲ್ಲ ನಮ್ಮ ಮಾವ ಜೊತೆಗೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ನನ್ನ ಬೈಕಲ್ಲಿ ಕರ್ಕೊಂಡೋಗೋಕ್ಕೆ ಎಲ್ಲ ಕರ್ಕೊಂಡೋಗೋಕ್ಕೆ ಸಖತ್ ಇಷ್ಟಪಡೋರು. ಮತ್ತು ನನಗಂತೂ ಅವ್ರ ಜೊತೆ ಹೋಗಿ ಹೋಗಿಬಿಟ್ಟು ಈ ದಿನಸಿ ಅಂಗಡಿಲೆಲ್ಲ ಚೆನ್ನಾಗಿ ಪರಿಚಯ ಆಗಿಬಿಟ್ಟಿದ್ರು. ರೀಸೆಂಟಾಗೊಂದು ಇನ್ಸಿಡೆಂಟ್ ನಡೆದಿತ್ತು. ನಾವು ಈ ಗೌರಿ ಹಬ್ದಲ್ಲಿ ಹೋದಾಗ ಫ್ರಿಜ್ ತಗೊಟ್ಟಿದ್ವಲ್ಲ, ಅಲ್ಲಿ ಹೆಚ್ಚು ಕಮ್ಮಿ 1 ಅವರ್ ಆ ಅಂಗಡಿಲೇ ಕೂತ್ಕೊಂಡಿದ್ವಿ. ಹೇಗೆ ಅಂದರೆ ನಮ್ಮ ಮಾವ ಮಾತಾಡಬೇಕಾದ್ರೆ ಈ ಚಿಕ್ಕ ಮಕ್ಳ ಥರ ಕಿವಿ ಹತ್ರ ಬಂದ್ಬಿಟ್ಟು ಏನಾದರೂ ಹೇಳಿ ನೆಗಾಡೋದು ಆ ಥರ. ನಾನು ಅಪ್ಪ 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 ಅಂತಿರ್ತೀನಿ, ನಮ್ಮ ಮನೆಯವರು ಅಷ್ಟೇ ಅಪ್ಪ ಅಪ್ಪ ಅಂತ ಇರ್ತಾರಲ್ಲ, ಅವ್ರ ಅಂಗಡಿಯವ್ರಿಗೆ ಕನ್ಫ್ಯೂಸು, ಇವ್ರು ಇವ್ರ ಮಗಳ ಅಥವಾ ಇವ್ರ ಮಗಳ ಅಂತೇಳ್ಬಿಟ್ಟು ಅವ್ರು ಕೇಳ್ತಾಯಿದ್ರು. ಲಾಸ್ಟಿಗೆ ನಾವು ಕೇಳಿ ಕೇಳಿ ಒಂದು ಮುಕ್ಕಾಲು ಗಂಟೆನ ಹಾಗೆ ನೋಡ್ತಾಯಿದ್ರು. ಲಾಸ್ಟಿಗೆ ಕೇಳಿದ್ರು, ನೀವು ಸೊಸೆನಾ ಒಂಥರ ಅಪ್ಪ ಅಪ್ಪ ಮಗಳು ಥರ ಇದ್ದೀರಾ, ಇವತ್ತಿನ ಕಾಲದಲ್ಲಿ ಯಾರೂ ಹೀಗಿರಲ್ಲ, ನಿಮ್ಮನ್ನೇ ನೋಡ್ತಾ ಇರೋದು. ಅವರಷ್ಟೇ ನಮ್ಮನೇಲೂ ಇದ್ದಾರೆ, ಚೆನ್ನಾಗಿದ್ದಾರೆ, ಆದರೆ ಇಷ್ಟೊಂದು ಕ್ಲೋಸಾಗಿ ಇಷ್ಟು ಚೆನ್ನಾಗಿರೋದು ನಿಮ್ಮನ್ನೇ ನೋಡ್ತಾ ಇರೋದು ನಾವು ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಇವಾಗ ಹೊಲ್ದ ಹತ್ರದಿಂದ ಎಲ್ಲ ಪೂಜೆ ಮಾಡಿಕೊಂಡು ಬಂದ್ವಿ ನಾವು. ಪೂಜೆ ಮಾಡ್ಕೊಂಡು ಬಂದ ತಕ್ಷಣವೇ ಏನು ಸಖತ್ತು ಮಳೆ ಬರ್ತಾಯಿತ್ತು. ಮತ್ತು ಮನೆಗೆ ಬಂದ ತಕ್ಷಣ ಊಟ ಕೊಡೋ ಹಾಗಿಲ್ಲ, ಬಾಣ ದೇವ್ರನ್ನ ಕರ್ಕೊಂಬರ್ತಾರೆ. ಆ ದೇವ್ರನ್ನ ಇಟ್ಟು ಪೂಜೆ ಎಲ್ಲ ಮಾಡಿ, ಎಡೆ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡ್ತಾರೆ. ಆಮೇಲೆ ಎಲ್ಲರಿಗೂ ಊಟ ಕೊಡೋದು. ಅಲ್ಲಿ ತನಕ ಊಟದ ಅಡುಗೆ ಟೇಸ್ಟ್ ನೋಡೋ ಹಾಗಿಲ್ಲ, ಏನೂ ಇಲ್ಲ.
ಏನ್ ಮಳೆ, ತಿರ್ಗಾಡಕ್ ಬಿಡಂಗಿಲ್ಲ, ಬರಕ್ ಬಿಡಂಗಿಲ್ಲ.
ಯಾರು ಬಂದಲ್ಲ?
ಇಲ್ಲ.
ಯಾರು ಬಂದ ನೀವೇ ಫಸ್ಟ್ ಆದ್ಮೇಲೆ.
ನಾವು ಅಲ್ಲಿಂದ ಹೊಲ್ದ ಹತ್ರ ಬಂದಾಗಿಂದ ಇನ್ನೂ ಒಂದು ಸ್ವಲ್ಪ ಟೈಮ್ ಇತ್ತು, ಮಳೆ ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು ಇವ್ರು ಇನ್ನೂ ಬಂದಿರಲಿಲ್ಲ. ಅಷ್ಟೊತ್ತಿಗೆ ನಾವು ಎಲ್ಲ ರೂಮೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ಎಲ್ಲ ಒರೆಸಿ ರಂಗೋಲಿ ಎಲ್ಲ ಹಾಕಿ ಅವ್ರಿಗೆ ಏನೇನು ಐಟಮ್ ಬೇಕೋ ಎಲ್ಲ ರೆಡಿ ಮಾಡಿಟ್ಟಿದ್ವಿ. ಈ ಕಡೆ ಅಡುಗೆ ರೆಡಿಯಾಗಿದೆ. ಇದು ಬಂದು ಚಿಕನ್ ಚಾಪ್ಸ್ ಮಾಡಿದ್ವಿ. ಹಾಗೆಯೇ ವೈಟ್ ರೈಸು ಫಸ್ಟೇ ಅನ್ನ ಮಾಡಿಟ್ಟಿದ್ವಿ. ಬೆಳಗ್ಗೆನೆ ಅನ್ನ ಮಾಡಿ ಮುದ್ದೆ ಮಾಡಿ ಆಮೇಲೆ ಅವ್ರು ಚಿಕನ್ ಎಲ್ಲ ತರೋ ಹೊತ್ತಿಗೆ ಅದೆಲ್ಲ ರೆಡಿಯಾಗಿತ್ತು. ಆಮೇಲೆ ಸಾಂಬಾರೆಲ್ಲ ಮಾಡಿದ್ದು. ಇದು ಗೊಜ್ಜು, ಇಲ್ಲಿ ಮುದ್ದೆ ರೆಡಿಯಾಗಿದೆ. ಸಿಂಪಲಾಗಿ ಮಾಡ್ತಿರೋದು, ಜಾಸ್ತಿ ಜನಕ್ಕೆ ಹೇಳಿಲ್ಲ, ತೀರಾ ಹತ್ರದ ರಿಲೇಷನ್ಸಿಗೆ ಮತ್ತು ಇಲ್ಲಿ ಅಕ್ಕಪಕ್ಕದ ಮನೆಯವ್ರಿಗೆ ಮಾತ್ರ. ಮತ್ತು ನೆಕ್ಸ್ಟ್ ಮಂತಿಗೆ ಮತ್ತೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಯಾರಿಗೂ ಹೇಳ್ದಲೆ ಸಿಂಪಲಾಗಿ ಮಾಡೋಣ, ಇವಾಗ 11 ದಿನದ ಕಾರ್ಯ ಮಾಡಿದ್ವಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಜನಕ್ಕೆ ಮಾಡಿದ್ದು. ಈ ಮಳೆಯಲ್ಲಿ ಫಂಕ್ಷನ್ ಮಾಡೋದು ಅಂದರೆ ಏನೋ ಬೇಜಾರಾಗೋಗುತ್ತೆ. ಇಲ್ಲಿ ಎಡೆ ಇಡೋಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿ ಪೂಜೆ ಮಾಡ್ತಾಯಿದ್ರು. ಎಡೆ ಇಡೋಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಸಲ ಪೂಜೆ ಆದಮೇಲೆ ಮತ್ತೆ ನಾವು ಮಾಡಿರೋ ಅಡುಗೆ ಐಟಮ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಇಟ್ಟು ಮತ್ತೆ ಪೂಜೆ ಮಾಡ್ತಾರೆ. ಇಲ್ಲಿ ನಮ್ಮ ಅತ್ತೆ ಎಡೆ ಇಡ್ತಾ ಇದ್ದಾರೆ. ಎಡೆ ಇಡಬೇಕಾದ್ರೆ ಯಾರು ಇಡ್ತಾ ಇರ್ತಾರೆ ಅವ್ರು ಯಾರ ಜೊತೆನೂ ಮಾತಾಡೋ ಹಾಗಿಲ್ಲ. ಮತ್ತು ಒಂದು ಸಲ ಇವಾಗ ಒಂದು ಸೌಟು ಹಾಕಿದ್ರೆ ಮತ್ತೆ ಹಾಕೋ ಹಾಗಿಲ್ಲ. ಒಂದು ಸಲ ಎಷ್ಟಾಗುತ್ತೆ ಅಷ್ಟೇ ಹಾಕಬೇಕು. ಅನ್ನ ಇಡಬೇಕಾದ್ರೂ ಅಷ್ಟೇ, ಎರಡೆರಡು ಸಲ ಹಾಕೋಂಗಿಲ್ಲ. ಒಂದು ಸಲ ಕೈಗೆ ಎಷ್ಟು ಸಿಗುತ್ತೋ ಅಷ್ಟೇ ಇಡಬೇಕು. ಆಮೇಲೆ ಕೈ ಅನ್ನ ಎಲ್ಲ ಹಾಕಿದ್ಮೇಲೆ ಕೈನ ಈ ಥರ ಚಿಮ್ಮೋ ಹಾಗಿಲ್ಲ. ಏನೇನೋ ರೂಲ್ಸ್ ಹೇಳ್ತಾರೆ, ಅದನ್ನೆಲ್ಲ ಫಾಲೋ ಮಾಡಿಕೊಂಡು ಎಡೆ ಇಡಬೇಕು.
ಗೋವಿಂದನೇ ಗೋವಿಂದ.
ಹ್ಞೂ, ಇಟ್ಟಿದ್ದೀವಿ, ಇಟ್ಟಿದ್ದೀನಿ.
ದೇವ್ರ ಗುಡಿಗೆ ಇಟ್ಟು ಅಲ್ಲಿ ತಾಳು, ಅಲ್ಲೇ ತಾಳು.
ಹಿಂಗೆ ಇಡ್ಲಾ? ಕೆಳಗಡೆ ಎಲೆ ಐತೆ.
ಬಿನ್ಗೆ ಮೇಲೆ ಇಡೋದು.
ಪೂಜೆ ಎಲ್ಲ ಆದಮೇಲೆ ಎಲ್ಲರನ್ನೂ ಹೊರಗಡೆ ಕಳಿಸ್ಬಿಟ್ಟು ಹೊಸ್ಲು ಪೂಜೆ ಮಾಡಿಸ್ತಾರೆ ನನ್ನ ಕೈಲಿ. ಹೊಸ್ಲು ಪೂಜೆ ಎಲ್ಲ ಆದಮೇಲೆ ಎಲ್ಲ ಒಳಗೆ ಕರೆದ್ಬಿಟ್ಟು ಆಮೇಲೆ ಊಟ ಕೊಡೋದು. ನಾನು ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನೂ ತುಂಬ ಪ್ರೊಸೀಜರ್ ಇತ್ತು ಬೆಳಗ್ಗೆಯಿಂದ. ನನಗೆ ಒಂಚೂರು ಟೈಮ್ ಸಿಕ್ಕಿದಾಗ ನನಗೆ ಹಂಗೆ ವೀಡಿಯೋ ಮಾಡಿಕೊಡೋರು ಯಾರೂ ಇಲ್ಲ. ಏನಾದರೂ ಇದ್ರೇ ನಾನೇ ಮಾಡ್ಕೋತಾ ಇರಬೇಕು. ನಾನು ಫ್ರೀ ಆದಾಗ ಅಲ್ಲಿ ಇಲ್ಲಿ ಒಂಚೂರು ಚೂರು ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ. ತುಂಬ ದಿನ ಆಗಿತ್ತಲ್ಲ ವೀಡಿಯೋ ಹಾಕ್ಬಿಟ್ಟು, ನಾನು ಯಾವ ರೀಸನಿಗೆ ವೀಡಿಯೋ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಹೇಳಬೇಕಿತ್ತಲ್ಲ, ಅದಕ್ಕೆ ಇವತ್ತಿಂದು ದಿನನ ನಾನು ವೀಡಿಯೋ ಶೂಟ್ ಮಾಡಿ ಇಟ್ಕೊಂಡಿದ್ದಿದ್ದು. ಅದೆಲ್ಲ ಆದಮೇಲೆ ಅಲ್ಲಿ ಎಡೆ ಇಟ್ಟಿದ್ರಲ್ಲ 5 ಎಡೆನ, ಅದರಲ್ಲಿ ಇವರೇ 3 ಜನ ಊಟ ಮಾಡ್ತಾರೆ. ಮತ್ತು ಇನ್ನೊಂದು ನಮ್ಮ ಮನೆಯವರೊಂದು, ನಮ್ಮ ಅತ್ತೆಗೊಂದು ಕೊಟ್ಟಿದ್ದರು. ಆಮೇಲೆ ಇನ್ನೆಲ್ಲರೂ ಹಾಗೆ ಊಟ ಮಾಡಿದರು. ಇದು ಬಂದು ಬಾಣ ದೇವರು ಅಂತ ಹೇಳ್ಬಿಟ್ಟು ನಮ್ಮ ಸೈಡು ಏನೇ ಕಾರ್ಯ ಮಾಡಿದ್ರೂ, ಒಂಥರ ಶುಭ ಕಾರ್ಯ ಮಾಡಿದ್ರು ಅಥವಾ ಈ ಥರ ಕಾರ್ಯ ಮಾಡಿದ್ರೂ ದೇವ್ರು ಕರೆಸ್ಬಿಟ್ಟು ಈ ಥರ ಸಂತೆ ಹೊಡ್ಸಿ ಪೂಜೆ ಮಾಡೋದು ಈ ಥರ ಮಾಡ್ತಾರೆ ಈ ಕಡೆ ನಮ್ಮ ಮನೆಯವ್ರ ಸೈಡಲ್ಲಿ. ಇನ್ನೂ ಈ ಥರದ್ದು ಇನ್ನೊಂದು ದೇವರು ಬರಬೇಕಿತ್ತು, ಬಂದಿರಲಿಲ್ಲ. ಅವರೆಲ್ಲ ಅಲ್ಲಿ ಊಟ ಮಾಡ್ತಾಯಿದ್ರಲ್ಲ, ಹಾಗೆ ಒಂದು ಸ್ವಲ್ಪ ದೂರದಿಂದ ಶೂಟ್ ಮಾಡಿ ಇಟ್ಕೊಂಡಿದ್ದೆ.
ಬಾರೋ ಈ ಕಡೆ ಬೈತಾರೆ.
ಇವಾಗ ಪೂಜೆ ಎಲ್ಲ ಮುಗಿಸಿ ದೇವ್ರನ್ನ ಕರ್ಕೊಂಡೋದ್ರು. ಇದಾಗಿತ್ತು ಇವತ್ತಿನ ದಿನ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ. ಇನ್ಮೇಲಿಂದ ಡೈಲಿ ವಿಡಿಯೋ ಹಾಕಬೇಕು ಅಂದ್ಕೊಂಡಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching.